ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನಿವತ್ತು ಮಕ್ಕಳು ಇಷ್ಟಪಟ್ಟು ತಿನ್ನೋವಂಥ ಒಂದು ಚಿಕನ್ ಮಾಡ್ತಾಯಿದ್ದೀನಿ. ಚಿಕನಿಗೆ ನಾನು ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಇದು ನೀವು ಬೋನ್ಲೆಸ್ಸನ್ನು ತೊಗೋಬೋದು, ಇಲ್ಲ ಬೋನನ್ನು ತೊಗೋಬೋದು. ನಾನೀಗ ಈ ಚಿಕನ್ಗೆ ಮೈದಾ ಹಿಟ್ಟು 2 ಸ್ಪೂನ್ ಹಾಕ್ಕೊಳ್ತೀನಿ. ಇದಕ್ಕೆ ಜಾಸ್ತಿ ಏನು ಸಾಮಾನ್ಯ ಇಲ್ಲ, ಕಮ್ಮಿ ಸಾಮಾನು ಹಾಕಿ ಮಾಡ್ಕೊಳ್ಳೋ ಅಂಥದ್ದು. 1 ಸ್ಪೂನ್ ಅಕ್ಕಿ ಹಿಟ್ಟು. ಇದು ಮಕ್ಳಿಗೋಸ್ಕರ ಅಂದಿರೋದಕ್ಕೆ ಖಾರ ಜಾಸ್ತಿ ಇಲ್ಲ, ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡರ್ ಸ್ವಲ್ಪ, ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಮತ್ತು ಒಂದು ಮೊಟ್ಟೆ. ಇದನ್ನೆಲ್ಲ ಚೆಂದ ಕಲಿಸ್ಕೊಂಡು 10 ನಿಮಿಷ ಇದನ್ನು ಹಾಗೆ ಬಿಟ್ಬಿಡಬೇಕು. ಇಷ್ಟೇ ಸಾಕು, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ನೀವು ಹೊರಗೆಲ್ಲ ಹೋದರೆ ಇದನ್ನು ತಗೊಂಡ್ರೆ ತುಂಬ ಕಾಸ್ಟ್ಲಿ ಇರುತ್ತೆ ಒಂದು ಪ್ಲೇಟ್ಗೆ. ಅದ್ರ ಬದಲು ನೀವು ಮನೆಯಲ್ಲೇ ಮಕ್ಳಿಗೆ ಮಾಡಿಕೊಡ್ಬೋದು. ಈಗ ಇಷ್ಟೇ ಇದಕ್ಕೆ ಮಸಾಲೆ. ಇದನ್ನು ಒಂದು 10 ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಈಗ ನಾನು ಬಾಣಲಿ ಇಟ್ಟು ಬಾಣಲಿನಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಳ್ತೀನಿ. ಅಷ್ಟರಲ್ಲಿ ಅದನ್ನು ಸೆಟ್ಟಾಗಿರುತ್ತೆ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಳ್ತೀನಿ. ಈಗ ನಾನಿಲ್ಲಿ 10 ನಿಮಿಷ ಬಿಟ್ಟಿದ್ದೆ. ಈಗ ಇದಕ್ಕೆ ನಾನು ಲಾಸ್ಟ್ನಲ್ಲಿ ಒಂದು ಸ್ವಲ್ಪ ಎಳ್ಳಾಕ್ತಾಯಿದ್ದೀನಿ. ಈಗ ಇದು ರೆಡಿ ಆಗಿದೆ, ಎಣ್ಣೆ ಕಾದಿದೆ. ನಾನು ಇದನ್ನು ಒಂದೊಂದನ್ನೇ ಬಿಟ್ಕೊಳ್ತೀನಿ. ಚಿಕನ್ ವಿತ್ ಸ್ಕಿನ್ ತಗೊಳ್ಳಿ, ತುಂಬ ಚೆಂದ ಇರುತ್ತೆ ವಿತ್ ಸ್ಕಿನ್ ತಗೊಂಡ್ರೆ. ಈಗ ಇದು ಬೇಯಕ್ಕೆ ಬಿಟ್ಬಿಡೋಣ. ಒಂದು ಸೈಡ್ ಇದು ಕಲರ್ ಚೇಂಜ್ ಆಗಿದೆ, ನಾನು ಇನ್ನೊಂದು ಸೈಡ್ ತಿರುವಾಕೊಳ್ತಾ ಇದ್ದೀನಿ. ತಿರುಗಿಸಾಕೊಂಡ್ರೆ ಇನ್ನೊಂದು ಸೈಡ್ ಬೇಯುತ್ತೆ. ಇದು ಮಕ್ಕಳೇ ಅಲ್ಲ, ದೊಡ್ಡವರು ಸಹ ತಿನ್ಬೋದು. ರುಚಿ ತುಂಬ ಚೆಂದಾಗಿರುತ್ತೆ.
ಈಗ ಇದಾಗಿದೆ, ತೆಗಿತಾ ಇದ್ದೀನಿ ನಾನು. ಈಗ ಇಲ್ಲಿ ಚಿಕನ್ ರೆಡಿ ಆಗಿದೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಮನೆಯಲ್ಲಿ ಮಕ್ಳಿಗೆ ಮಾಡಿಕೊಟ್ಟು ನೋಡಿ, ಹೇಗಿತ್ತು ಅಂತ ತಿಳಿಸಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ. Thank you.